Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇಲ್ಲವಯ್ಯ
ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಹಾಲಲದ್ದು
ಹಾಲಲದ್ದು
ನೀರಲದ್ದು ನಿಮ್ಮ ನಿಮ್ಮ ಧರ್ಮ, ನಿಮ್ಮ ಧರ್ಮ
ನೀರಲದ್ದು ನಮ್ಮ ನಿಮ್ಮ ಧರ್ಮ.
ಲಿಂಗಪತಿ
ಲಿಂಗಪತಿ
ಶಣ ಶಣಸತಿ
ಕ್ಷಣ ಕ್ಷಣ ಸತಿ
ಜಯ ಬಸವೇಶ
ಜಯ ಬಸವೇಶ
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಹ್ಞೂ ಬನ್ನಿ ಸ್ವಾಮಿಗಳೇ, ಬನ್ನಿ.
ಹೊಸ ಮಕ್ಕಳು ಬಸವಣ್ಣವರಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಅವರು ಶರಣಾರ್ಥಿಗಳು.
ಕೋಗಿಲಕಂಠ ಉಳ್ಳಾಲ.
ಬೆಂಗಳೂರು ಬಸವಧರ್ಮ ಕೇಂದ್ರ ನಾಗರಬಾವಿ ಕರ್ನಾಟಕ ರಾಜ್ಯ ಬಸವ ಕೇಂದ್ರ ವತಿಯಿಂದ ಮಳವಳ್ಳಿ ತಾಲೂಕು ಕಿರುಳ ಗ್ರಾಮದ ವಿಭೂತಿ ಪುರುಷರಾದ ಶರಣ ನವೀನ್ ನವೀನ ಮನೆಯಲ್ಲಿ
ವಿನಯ್
ವಿನಯ್ ವಿನಯ್
ವಿನಯ ಮನೆಯಲ್ಲಿ
ಹ್ಮ್
ಒಂದು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ ಹಾಗೂ ನಿತ್ಯ ಕಲ್ಯಾಣ ಆಯೋಜಿಸಲಾಗಿದೆ. ಕಂದೇಗ ಗ್ರಾಮದಲ್ಲಿ, ಉಲ್ಲೇಗಾಲ ಗ್ರಾಮದಲ್ಲಿ ಸಿಗುತ್ತೆ ಆಯೋಜಿಸಲಾಗಿದೆ.
ಉಲ್ಲೇಗಾಲ ಗ್ರಾಮ.
ಹನ್ನೆರಡು ಶತಮಾನದಲ್ಲಿ ಅಪ್ಪ ಬಸವಣ್ಣ ಕೊಟ್ಟ ಎಲ್ಲ ಮನೆ ಮನೆಗಳಿಗೂ ನಾವು ವಚನ ಮೂಲಕವಾಗಿ ಸಂದೇಶ ಕೊಡುತ್ತಿದ್ದೇವೆ. ಹಾಗೂ ಆರಾಧ್ಯ ಗುರುವಾದ ಚತುರ್ದುರ್ಗ ಜಗದ್ಗುರು ಮುರುಘರಾಜೇಂದ್ರ ಅವರನ್ನು ನೆನೆಸಿ ನೆಲೆಸಿಕೊಳ್ಳುತ್ತಾ ಇಲ್ಲಿ ಅಧ್ಯಕ್ಷ ವಹಿಸಿಕೊಂಡ
ಸುನಂದಪ್ಪ
ಶಿವ ಶಿವನಂಜಪ್ಪನವರು ವಹಿಸಿಕೊಂಡು ಈ ಕಾರ್ಯಕ್ರಮ ನಡೆಸಿಕೊಡಬೇಕೆಂದು ಈ ಗ್ರಾಮಸ್ಥ ಪರವಾಗಿ ತಮಗೆ ಭಕ್ತಿಯಿಂದ ಶರಣಾರ್ಥಿಗಳು. ಇದೇ ಸಂದರ್ಭದಲ್ಲಿ ರಾಜ್ಯ ಧರ್ಮ ಕೇಂದ್ರ ವತಿಯಿಂದ ವಿನಯ ವಿನಯನವರಿಗೆ ಸನ್ಮಾನ ಮಾಡಲು ಆಯ್ಕೆ ಆಗಿದೆ. ನಮ್ಮ ಮನೆ ಮಾಡಿದಾಗ ಇವರು ಭಾಳ ಒಪ್ಕೊಂಡ್ರು, ನಾವು ಇಲ್ಲಿಗೆ ಬರ್ತೀವಿ, ಆಯ್ತು ಇಲ್ಲೇ ಮಾಡಿ ಇಲ್ಲೇ ಮಾಡೋ ಒಳ್ಳೇದು ಅಂತ. ಬೆಂಗಳೂರು ಇಬ್ಬರು ಬರ್ತಾರೆ, ನೀವು ಇವೆಲ್ಲ ಬರ್ತಾರೆ, ನೀವೆಲ್ಲ ಬರೋಕ್ಕಾಗಲ್ಲ. ಅದಕ್ಕೆ ಇವೆಲ್ಲ ಬಸವಣ್ಣವನ್ನು ಎಲ್ಲ ತಿಳಿಗೋಸ್ಕರ ನಾವು ನಿಮ್ಮ ಗ್ರಾಮಕ್ಕೆ ಬಂದೀವಿ. ಪುಟ್ಟೇಗೌಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ವೆಂಕಟೇಶು, ನಂದೀಶು, ಬಸವರಾಜು, ಶ್ರೀಕಾಂತು, ರಾಜು, ಇನ್ನು ಮುತ್ತಿದ್ದರು ಭಾಗವಹಿಸಿದ್ದಾರೆ. ಇವರಿಗೆಲ್ಲ ಒಂದು ನಮ್ಮ ಬಸವ ಧರ್ಮ ಕೇಂದ್ರ ವತಿಯಿಂದ ಒಂದು ಶರಣಾರ್ಥಿಗಳು. ಈಗ ಬಸವಣ್ಣವರಿಗೆ ಒಂದು ಎಲ್ಲರೂ ಒಂದು ಪುಷ್ಪಾರ್ಚನೆ ಮಾಡಬೇಕೆಂದು ಗ್ರಾಮಸ್ಥರಿಗೆ ನಾವು ಮನವಿ ಮಾಡಿಕೊಳ್ಳುತ್ತೇವೆ.
ಹಾಕ್ಬಿಡ್ರಿ.
ಒಯ್ದರೆ ಹೊಯ್ಗಳು ಕೈಯ ಮೇಲೆ,
ಒಯ್ದರೆ ವೈಗಳು ಕೈಯ ಮೇಲೆ,
ಒಯ್ದರೆ ಹೊಯ್ಗಳು ಕೈಯ ಮೇಲೆ,
ಒಯ್ದರೆ ವೈಗಳು ಕೈಯ ಮೇಲೆ,
ಒಯ್ದರೆ ಹೊಯ್ಗಳು ಕೈಯ ಮೇಲೆ,
ಒಯ್ದರೆ ವೈಗಳು ಕೈಯ ಮೇಲೆ,
ಇಂದಿನ ಜನವ ನಾದಡಾಗಲಿ,
ಇಂದಿನ ಜನವ ನಾದಳಾಗಲಿ,
ಇಂದಿನ ಭೋಗವ ಕೈಯ ಮೇಲೆ,
ಇಂದಿನ ಭೋಗವ ಕೈಯ ಮೇಲೆ,
ಪೋಷಿತ ದಾತ
ಪೋಷಿತ ದಾತ
ಕೈಯ ಮೇಲೆ, ಕೂಡಲ ಸಂಗಮ
ಕೈಯ ಮೇಲೆ, ಕೂಡಲ ಸಂಗಮ
ದೇವಾ ನಿಮ್ಮ
ದೇವ ನಿಮ್ಮ,
ಜಯ ಗುರು ಬಸವೇಶ
ಜಯ ಗುರು ಬಸವೇಶ
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಹನ್ನೆರಡನೇ ಶತಮಾನದ
ಹನ್ನೆರಡನೇ ಶತಮಾನದ
ಬಸವ ಒಕ್ಕಲಿಗ
ಬಸವ ಒಕ್ಕಲಿಗ ಮುದ್ದಣ್ಣನವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಮುದ್ದಣ್ಣವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಜೈ ಗುರುದೇವ್.
ಜೈ.
ಚಾರಿಟಬಲ್ ಟ್ರಸ್ಟಿ, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು, ಹಿಂದೆ ಇಗ್ಗರಲು, ಅಲ್ಲಿಂದ ಆಚೆ ಮಧ್ಯ ಭೂಮಿ, ಮೂರು ನೆಲದ ಭೂಮಿಯ ಆರೈದು ಬೆಳದೆ ಬೆಳದೇಹ ಎಂದೆಡೆ ಇದರ ವಶವೂ ಅಲ್ಲ. ಕಾಮ ಭೀಮ ಜೀವಧನ ದೊಡೆಯ ನೀನೇ ಬಲ್ಲೆ. ಶರಣ ಒಕ್ಕಲಿಗ ಮುದ್ದಣ್ಣ. ಶರಣ ಶರಣ ಎಚ್ ಕೆ ವಿನಯವರು ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಕಾರ್ಯಕ್ರಮ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಉಲ್ಲೇಗಲ ಗ್ರಾಮದ ನಿವಾಸಿ ಶರಣ ಎಚ್ ಕೆ ವಿನಯ್ ವಿನಯ್ ಬಿನ್ ಕೆಂಪೇಗೌಡ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಬೆಂಗಳೂರು ರಾಜ್ಯ ಬಸವ ಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲಿ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಚನ್ನಬಸವಯ್ಯ ಗೌರವಾಧ್ಯಕ್ಷರು. ಇಂತಿ ಶರಣಾರ್ಥಿಗಳೊಂದು ಬಸವ ಶರಣಾರ್ಥಿಗಳೊಂದಿಗೆ ಬಸವ ಧರ್ಮ ಕೇಂದ್ರ ಜ ಬಸವಪ್ರಿಯ ನಾಗರಾಜ್ ಅಧ್ಯಕ್ಷರು.
ಶ್ರೀ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಶ್ರೀ ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶುಭವಾಗಲಿ ಬಸವಾದಿ ಶರಣರಿಗೆ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ
ಗುರು
ಎಲ್ಲ ಹೋಗಿ ಹೋಗಿ, ನೀವು ಹಾಕಿ, ನೀವು ಹಾಕಿ ಹೋಗಿ.
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ಲಿಂಗಾಯ ನಮಃ. ಶ್ರೀ ಓಂ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಶ್ರೀ ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ. ಓಂ ಗುರು ಶ್ರೀ ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.